ಆದ್ರೆ ಯಾವ ಸಮಸ್ಯೆಯೂ ಕೂಡ ಇಲ್ಲ. ಹಾಗಾದ್ರೆ ಆ ಸ್ವಾರ್ಥ ಯಾವುದು, ಯಾವ ರೀತಿಯಾಗಿರುತ್ತೆ, ಇದರಿಂದ ಕರ್ಮಫಲಗಳ ಪರಿಣಾಮ ಬೀರುತ್ತಾ, ಏನಾದ್ರೂ ಶುಭ ಕರ್ಮಗಳಂತ ಏನಾರು ಆಗ್ತಾವ ಅಥವಾ ಅಶುಭ ಕರ್ಮಗಳೇನಾದ್ರು ಆಗ್ತಾವ? ಅಂದ್ರೆ ಕುಕರ್ಮ ರಚನೆಯಾಗತ್ತಾ, ಪಾಪ ರಚನೆಯಾಗತ್ತಾ? ಸ್ವಾರ್ಥ ಆದಂತಹ ಪಕ್ಷದಲ್ಲಿ ಹಾನಿಯೇ ಹೆಚ್ಚು. ಈ ರೀತಿಯಾಗಿ ನಾವು ಕೇಳ್ತೇವೆ, ನೋಡ್ತೇವೆ. ಮತ್ತೆ ಬೇರೆಯವ್ರಿಗೂ ಕೂಡ ನಿಂದಿಸ್ತಕ್ಕಂಥದ್ದು ಅಥವಾ ಬೈಯೋದು ಅಂತ ಏನ್ ಹೇಳ್ತಾರೆ, ಆ ರೀತಿಯಾಗಿ ಮಾತನಾಡ್ತಕ್ಕಂಥದ್ದು ಕಾರ್ಯದ ಮಾಡ್ತಾರೆ. ಬಲು ಸ್ವಾರ್ಥಿ, ಸ್ವಾರ್ಥ, ಸ್ವಾರ್ಥಕ್ಕೆ ಹೀಗ್ ಮಾಡಿದ್ದಾರೆ, ಇದರಲ್ಲಿ ಸ್ವಾರ್ಥ ಕಂಡು ಬರ್ತಾ ಇದೆ, ಈ ರೀತಿಯಾಗಿ ಮಾತನಾಡ್ತಕ್ಕಂಥದ್ದನ್ನ ನೀವು ನೋಡಿರ್ತೇವೆ. ಹಾಗಿದ್ಮೇಲೆ ಈಗ ಯಾವುದೇ ಒಬ್ಬ ಮನುಷ್ಯ ಸ್ವಾರ್ಥಿಯಾಗಿದ್ದಂತಹ ಪಕ್ಷದಲ್ಲಿ ಆ ಸ್ವಾರ್ಥದಿಂದ ಸಮಸ್ಯೆ ಇಲ್ಲ. ಹಾಗಾದ್ರೆ ಆ ರೀತಿಯಾದಂಥ ಸ್ವಾರ್ಥವಾದರೂ ಯಾವುದು? ಸ್ವಾರ್ಥವೇ ಸಮಸ್ಯೆ ಎಂಬತಕ್ಕಂತಹ ಮಾತುಕತೆಗಳು ಜರುಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಮಸ್ಯೆಯೇ ಇಲ್ಲದ, ಅಶುಭವೇ ಇಲ್ಲದ, ಪಾಪಕರ್ಮಗಳೇ ಇಲ್ಲದ ಸ್ವಾರ್ಥ ಹಾಗಾದ್ರೆ ಯಾವುದು? ಇಲ್ಲಿ ಗಮನಿಸ್ತಕ್ಕಂಥ ಅಂಶ ಏನಂದ್ರೆ, ಪ್ರತಿಯೊಬ್ರು ಕೂಡ ಸುಖಕ್ಕಾಗಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಪ್ರತಿಯೊಬ್ರು ಕೂಡ ಮನುಷ್ಯ ಇಲ್ಲಿ ಏನ್ ಹುಟ್ಟಿದ್ದಾನೆ ಅವರ ದೇಹದ ಅನುಕೂಲಕ್ಕಾಗಿ, ಜೀವನದ ಅನುಕೂಲಕ್ಕಾಗಿ ಕಾರ್ಯವನ್ನು ಮಾಡ್ತಕ್ಕಂಥದ್ದೇ ಹೌದು. ಹಾಗಿದ್ಮೇಲೆ ಈ ಒಂದು ಕಾರ್ಯದ ಪೂರ್ತಿಗಾಗಿ ಮನುಷ್ಯ ಸ್ವಾರ್ಥ ಎಂಬತಕ್ಕಂಥ ಆಚರಣೆಯನ್ನ ಮಾಡಿದಂಥ ಪಕ್ಷದಲ್ಲಿ ಆ ಸ್ವಾರ್ಥದಲ್ಲಿ ಏನಿರುತ್ತೆ? ಇನ್ನೊಬ್ಬರಿಗೆ ಹಾನಿ, ಮತ್ತೊಬ್ಬರಿಗೆ ಹಾನಿ, ಪರರಿಗೆ ಹಾನಿ, ಈ ರೀತಿಯಾಗಿ ಹಾನಿ ಇದ್ದಂತಹ ಪಕ್ಷದಲ್ಲಿ ಅಂತಹ ಹಾನಿ ಸ್ವಾರ್ಥ ಪಾಪಕರ್ಮಗಳನ್ನ ನಿರ್ಮಾಣ ಮಾಡುತ್ತೆ. ಇನ್ನೊಂದ್ಸರಿ ಹೇಳ್ತೇನೆ, ಯಾವಾಗ ಸ್ವಾರ್ಥಕ್ಕೋಸ್ಕರ ಇನ್ನೊಬ್ಬರಿಗೆ ಹಾನಿ, ಪರರಿಗೆ ಹಾನಿ, ಮತ್ತೊಬ್ಬರಿಗೆ ಹಾನಿ, ಅನ್ಯರಿಗೆ ಹಾನಿ, ಈ ರೀತಿಯಾಗಿ ಹಾನಿಯನ್ನ ಉಂಟು ಮಾಡ್ತಕ್ಕಂಥದ್ದು ಅದು ದೇಹಕ್ಕಾಗಿರ್ಬೋದು, ಮನಸ್ಸಿಗಾಗಿರ್ಬೋದು, ಜೀವನ ಮೇಲಾಗಿರ್ಬೋದು, ಮರ್ಯಾದೆಗಾಗ್ಬೋದು, ಅಥವಾ ಇರ್ತಕ್ಕಂಥ ವಸತಿಗಾಗಿರ್ಬೋದು, ಬಟ್ಟೆಗಾಗಿರ್ಬೋದು, ಆಹಾರಕ್ಕಾಗಿರ್ಬೋದು, ಆಸ್ತಿಪಾಸ್ತಿಗಾಗಿರಬಹುದು, ಹೆಸರು ಕೀರ್ತಿ ಪ್ರತಿಷ್ಠೆಗಾಗಿರ್ಬೋದು. ಹಾನಿಯನ್ನ ಉಂಟು ಮಾಡಿದ್ರೆ ಅದು ಸ್ವಾರ್ಥ ಪಾಪಕರ್ಮಗಳನ್ನ ನಿರ್ಮಾಣ ಮಾಡುತ್ತೆ. ಈಗ ಆ ರೀತಿಯಾದಂತಹ ಹಾನಿಯೇ ಇಲ್ಲದಂತಹ ಸ್ವಾರ್ಥ ಕಾರ್ಯವನ್ನ ಮಾಡುವುದರಿಂದ ಯಾವುದೇ ಪಾಪಕರ್ಮಗಳು ಉಂಟಾಗೋದಿಲ್ಲ. ಇದರಲ್ಲಿ ಇನ್ನೂ ಕೂಡ ಸರಳವಾಗಿ ಅರ್ಥವನ್ನು ಮಾಡ್ಕೋಬೇಕು ನಾವು ಅಂತ ಅಂದ್ರೆ ಯಾವುದು ಅದು? ಬದಲಿಗೆ ಬೇರೆಯವರಿಗೆ ಒಳಿತು ಮಾಡದಿದ್ದರು ಕೆಡುಕನ್ನ ಮಾಡಬಾರದು. ಈಗ ನಿಮ್ಗೆ ಗೊತ್ತಾಗಿರ್ಬೇಕೇನಂತ, ಬೇರೆಯವರಿಗೆ ಒಳ್ಳೇದು ಮಾಡ್ತಾ ಇದ್ರು ಕೂಡ ಕೆಟ್ಟದ್ದನ್ನ ಮಾಡಬಾರದು.
ಇದು ಹಿಂದೆ ಯಾಕೆ ಹೇಳಿದ್ರು ಅಂದ್ರೆ, ಈ ಒಂದು ವಿಷಯದಿಂದ ಕರ್ಮಫಲಗಳನ್ನ ಶುದ್ಧ ಮಾಡ್ಕೊಳ್ಳಿ ಅನ್ನೋ ಕಾರಣಕ್ಕೆ. ಈಗ ಈ ಒಂದು ವಿಷಯ ಏನಿದೆ, ಈ ವಿಚಾರ ಏನಿದೆ, ವಾಕ್ಯ ಏನಿದೆ, ಗಾದೆ ಅಂತನಾದ್ರು ತಗೊಳ್ಳಿ, ನಾಣ್ಣುಡಿ ಅಂತನಾದ್ರೂ ತಗೊಳ್ಳಿ, ಅಥವಾ ಹಿತವಚನ ಅಂತನಾದ್ರೂ ತಗೊಳ್ಳಿ, ಈ ಒಂದು ವಚನ ಅಥವಾ ಪದ ವಾಕ್ಯ ಏನಿದೆ, ಈ ವಾಕ್ಯ ಇಂದಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಯಾವ ಕಾಲಕ್ಕೂ ಮನುಷ್ಯನ ಉಪಸ್ಥಿತಿಯವರೆಗೂ ಕೂಡ ಭೂಮಂಡಲದ ಮೇಲೆ ಸದಾ ಕಾಲಕ್ಕೂ ಕೂಡ ಈ ವಾಕ್ಯ ಎಂಬತಕ್ಕಂಥದ್ದು ಜೀವಿತವಾಗಿರುತ್ತೆ. ಇದು ಒಂದು ಶುಭವನ್ನ ನೀಡುತ್ತೆ. ಹಾಗಾಗಿ ನೀವು ಸ್ವಾರ್ಥದ ಆಚರಣೆಯನ್ನ ಯಾವುದೇ ವಿಚಾರದಲ್ಲಿ ಮಾಡಿಕೊಂಡಂತಹ ಪಕ್ಷದಲ್ಲೂ, ಆಚರಣೆಯನ್ನ ಆಚರಿಸಿದಂತಹ ಪಕ್ಷದಲ್ಲೂ, ಅದು ಪರರಿಗೆ ಹಾನಿಯನ್ನ ಉಂಟು ಮಾಡದೇ ಇದ್ರೆ, ಅನ್ಯರಿಗೆ, ಇತರರಿಗೆ, ಮತ್ತೊಬ್ಬರಿಗೆ ಹಾಗೆ ಹೀಗೆ ಹಾನಿಯನ್ನ ಉಂಟು ಮಾಡದಿದ್ದರೆ, ಇನ್ನೊಬ್ಬರ ಹಕ್ಕನ್ನ ಕಸಿದುಕೊಳ್ಳದೆ ಇದ್ರೆ, ಇನ್ನೊಬ್ಬರಿಗೆ ಯಾವುದೇ ರೂಪದ ಒಂದು ಅಧಿಕಾರ ಏನಿರುತ್ತೆ ಅದನ್ನ ಹಾಳು ಮಾಡದೇ ಇದ್ರೆ, ಅಂತಹ ಸ್ವಾರ್ಥ ಏನಿದೆ ಅದು ಶುಭವಾದದ್ದು. ಹಾಗಾದ್ರೆ ಆ ತರದ ಸ್ವಾರ್ಥ ಯಾವ್ದಾದ್ರೂ ಇದೆಯಾ? ಖಂಡಿತ. ತಮ್ಮ ಪಾಲಿಗೆ ಬಂದಂಥದ್ದನ್ನ ತಾವು ಸ್ವೀಕರಿಸ್ತಕ್ಕಂಥದ್ದು. ಎಷ್ಟು ಕೊಟ್ಟಿರ್ತಾರೋ ಭಗವಂತ ಕರ್ಮಫಲಾನುಸಾರವಾಗಿ ಅಷ್ಟರಲ್ಲಿ ಜೀವನ ನಡೆಸ್ತಾರೆ. ಹಾಗಾದ್ರೆ ಪ್ರಯತ್ನ ಮಾಡಬೇಕು. ಪ್ರಯತ್ನವಿಲ್ಲದೆ, ಕರ್ಮಫಲಗಳಿಲ್ಲದೆ ಯಾವುದೇ ರೀತಿಯಾದಂಥ ಪರಿಣಾಮಗಳೇ ಇಲ್ಲ. ಕಾಯಕವೇ ಕೈಲಾಸ, ಕಾಯಕವನ್ನ ಮಾಡಲೇಬೇಕು. ಹಾಗಾದ್ರೆ ಅಂತ ಕಾಯಕದಲ್ಲಿ ಮತ್ತೊಬ್ಬರಿಗೆ ಹಾನಿಯಾಗಬಾರದು. ಅದಕ್ಕೆ ಸಾಕಷ್ಟು ವಿಧಾನಗಳಿದೆ, ಅದನ್ನು ಗಮನಿಸಿ. ಅದರಲ್ಲೂ ಕೂಡ ಈ ವಿಡಿಯೋದ ವಿಷಯದಲ್ಲಿ, ವಿಚಾರವಾಗಿ ವಿಷಯದಲ್ಲಿ, ಬದಲಿಗೆ ಪ್ರಾರ್ಥನೆಯ ವಿಷಯದಲ್ಲಿ ವಿಶೇಷವಾಗಿ ಸಂಕಲ್ಪವೇ ಶಕ್ತಿ. ಈ ಸಂಕಲ್ಪದಿಂದಾನೇ ಸೃಷ್ಟಿಯಾಗಿರ್ತಕ್ಕಂಥದ್ದು, ಸಂಕಲ್ಪದ ಮೂಲಕನೇ ಈ ಕಾರ್ಯಾವಳಿಗಳು ನಡೀತಾ ಇರೋದು. ಈಗ ನಾನು ಮಾತನಾಡಿದ್ರೆ ನಾನೇನ್ ಮಾತಾಡ್ದೆ ಅದು ಸಂಕಲ್ಪ, ನೀವೇನ್ ಮಾತಾಡಿದ್ರೆ ಅದು ಸಂಕಲ್ಪ, ಮಾತುಗಳು ಕ್ಲಾಶ್ ಆಗ್ತಕ್ಕಂಥದ್ದು, ಆಚರಣೆಗಳು ಕ್ಲಾಶ್ ಆಗ್ತಕ್ಕಂಥದ್ದು. ಇದೇನಾಗ್ತಾ ಇದೆ ಸಂಕಲ್ಪದ ಮೂಲಕ ಸೃಷ್ಟಿ. ಈ ತರ ಭೂಮಂಡಲ ಒಂದ್ ಬೇಕು, ಸೌರಮಂಡಲ ಒಂದು ಬೇಕು, ಈಗ ಚಂದ್ರಮಂಡಲ ಒಂದ್ ಬೇಕು, ಕುಜಗ್ರಹದ ಒಂದು ಮಂಡಲ ಬೇಕು. ಹೀಗೆ ಅನ್ಯ ಮಂಡಲಗಳನ್ನ ಬ್ರಹ್ಮದೇವ ತನ್ನ ಇಚ್ಛೆ ಅನುಸಾರವಾಗಿ ಸೃಷ್ಟಿಯನ್ನು ಮಾಡಿದ್ರು ಸಂಕಲ್ಪದ ಮೂಲಕ ಹೇಳ್ಕೊಟ್ರು. ಹಾಗೆ ನಾವು ಹೇಳ್ಕೊತಾ ಇದೀವಿ, ನನಗೆ ಇದು ಬೇಕು, ನನಗದು ಬೇಕು, ಹಾಗೆ ಹೀಗೆ ಮಾತನಾಡ್ತಾ ಇದೀವಿ. ಸಂಕಲ್ಪದಿಂದಾನೇ ಸೃಷ್ಟಿ, ಸಂಕಲ್ಪದಿಂದಾನೇ ಪಾಲನೆ ಕಾರ್ಯ, ಸಂಕಲ್ಪದಿಂದಾನೇ ಸಂಹಾರ. ಹಾಗಿದ್ಮೇಲೆ ನೀವು ದೈವಿಕ ಆಚರಣೆಯನ್ನ ಮಾಡುವವರಾಗಿದ್ದಂತಹ ಪಕ್ಷದಲ್ಲಿ ಭಕ್ತಿ ಆಚರಣೆಯನ್ನ ಮಾಡ್ತಾ ಇದ್ರೆ ನಿಮ್ಗೆ ಏನೇನ್ ಬೇಕು ಸಂಕಲ್ಪವನ್ನು ಮಾಡಿ, ಆದ್ರೆ ಇನ್ನೊಬ್ರಿಗೆ ಹಾನಿಯಾಗೋದ್ ಬೇಡ. ನಿಮ್ಗೇನ್ ಬೇಕು ಆ ಇಷ್ಟಗಳನ್ನ ನಿರಂತರ ಸಂಕಲ್ಪ ಮಾಡಿ ಭಗವಂತನ ಜೊತೆಗೆ. ನನ್ಗೆ ಅದನ್ ಕೊಡು, ನನ್ಗೆ ಇದನ್ ಕೊಡು, ನನ್ಗೆ ಹಾಗ್ಬೇಕು, ನನ್ಗೆ ಹೀಗ್ ಬೇಕು, ನಿಮ್ ಇಚ್ಛೆಗಳೇನಿರ್ತಾವೆ ಸಕಾರಾತ್ಮಕ ಈ ಜನ್ಮದಲ್ಲೇ ಪೂರ್ತಿ ಮಾಡ್ಕೊಳ್ತಕ್ಕಂಥವು.
ಒಬ್ಬನಿಗೆ ಓದೋದಕ್ಕೆ ಬರೋದಿಲ್ಲ, ನನ್ನನ್ನು ಮೇಧಾವಿ ಮಾಡುವಂತಂದ್ರೆ ಬಲು ಕಷ್ಟ ಇರುತ್ತೆ. ಹಾಗನ್ಬೇಡಿ ನೀವು. ಕವಿರತ್ನ ಕಾಳಿದಾಸ ಹೇಗಾದ, ಮರದ ತುದಿಯಲ್ಲಿ ಕೂತ್ಕೊಂಡು ಬುಡ ಕಡಿತಾ ಇದ್ದವನು ಪಾಂಡಿತ್ಯವನ್ನ ಪಡೆದ. ಅದೆಲ್ಲರ ಜೊತೆ ನಡೆಯೋದಿಲ್ಲ. ಆ ಒಂದು ಜೀವ ಏನಿರುತ್ತೆ ಪೂರ್ವ ಜನ್ಮದಲ್ಲಿ ಅಂತ ಕರ್ಮ ಫಲಗಳನ್ನ ತಂದು ಈ ಸಂಗತಿ ಈ ಜನ್ಮದಲ್ಲಿ ಅಂತ ಘಟನೆ ಇದ್ದರೆ ನಡೆಯುತ್ತೆ. ಇಲ್ಲ ನೀವು ಈ ಜನ್ಮದಲ್ಲಿ ತಯಾರು ಮಾಡ್ಕೋಬೇಕು, ಮುಂದಕ್ಕೆ ನಡೆಯುತ್ತೆ. ಹಾಗಾಗಿ ಯಾವುದು ಈ ಜನ್ಮದಲ್ಲಿ ಪೂರ್ತಿ ಆಗಬೇಕು, ನಿಮ್ಮ ಇಷ್ಟಾರ್ಥಗಳಿರ್ತವೆ, ಅದಕ್ಕೆ ಸಂಬಂಧಪಟ್ಟಂತೆ ನನಗೆ ಅದನ್ನು ಕೊಡು, ಸ್ವಾರ್ಥ ತಗೊಳ್ಳಿ. ಅದರಲ್ಲಿ ನಿಮ್ಮ ಸ್ವಾರ್ಥ, ನೀವು ಚೆನ್ನಾಗಿರ್ಬೇಕು, ನಿಮ್ಗೆ ಅನುಕೂಲ ಬೇಕು. ಈಗ ಮಕ್ಳು ವಿದ್ಯಾಭ್ಯಾಸ ಬೇಕು, ನಿಮ್ದೇ ವಿದ್ಯಾಭ್ಯಾಸ ಆಗ್ಬೇಕು, ಮದ್ವೆ ಆಗ್ಬೇಕು, ಮನೆ ಕಟ್ಬೇಕು, ವ್ಯವಹಾರ ಮಾಡ್ಬೇಕು, ಬಿಸ್ನೆಸ್ ಆಗ್ಬೇಕು, ಹೆಸರು ಕೀರ್ತಿ ಪ್ರತಿಷ್ಠೆ ಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಭಗವಂತನಲ್ಲಿ ಕೇಳಿ, ನಿಮ್ ಸ್ವಾರ್ಥನೇ ಇರ್ಲಿ ಅದ್ರಲ್ಲಿ. ಆದ್ರೆ ಇನ್ನೊಬ್ರಿಗೇನ್ ಹಾನಿ ಇಲ್ವಲ್ಲ ಅದ್ರಿಂದ. ನನಗೆ ಇನ್ನೊಬ್ರು ಮಕ್ಳು ಓದ್ಬಾರ್ದು, ನನ್ನ ಮಕ್ಳು ಮಾತ್ರ ಓದ್ಬೇಕು, ಇಲ್ಲ ನಾನ್ ಮಾತ್ರ ಓದ್ಬೇಕು, ನನ್ನ ಫ್ರೆಂಡ್ ಓದ್ಬಾರ್ದು, ಬೇರೆಯವ್ರು ಓದ್ಬಾರ್ದು, ಅವ್ರು ಫಸ್ಟ್ ರ್ಯಾಂಕ್ ತಗೋಬಾರ್ದು, ನಂಗೆ ಮಾತ್ರ ಫಸ್ಟ್ ರ್ಯಾಂಕ್ ಕೊಡು, ಇದು ಅಸೂಯೆ. ಭಗವಂತ ನನಗ್ ಫಸ್ಟ್ ರ್ಯಾಂಕ್ ಕೊಡು, ನೀವು ಕೇಳಿ ಅವ್ರು ಕೇಳಿ, ಯಾರಿಗೆ ಕ್ಷಮತೆ ಇರುತ್ತೆ ಅವ್ರಿಗೆ ಸಿಗುತ್ತೆ ಫಸ್ಟ್ ರ್ಯಾಂಕು ಅಲ್ವಾ? ಈಗ ನಿಮಗೋಸ್ಕರ ನೀವು ಯಾವುದೇ ಪ್ರಾರ್ಥನೆಯನ್ನು ಮಾಡ್ಕೊಂಡಂತ ಪಕ್ಷದಲ್ಲಿ, ಅದು ನಿಮ್ಮ ಸ್ವಾರ್ಥವೇ ಆದಂತಹ ಪಕ್ಷದಲ್ಲಿ ಯಾರಿಗೂ ಹಾನಿ ಇಲ್ಲ. ಈ ಸ್ವಾರ್ಥದ ಆಚರಣೆಯನ್ನ ನೀವು ಮಾಡುವುದರಿಂದ ನಿಮ್ಮ ಕರ್ಮಫಲಗಳು ಅಶುದ್ಧವಾಗೋದಿಲ್ಲ, ನಿಮ್ಮ ಕರ್ಮಫಲಗಳು ಚೆನ್ನಾಗಿರ್ತವೆ. ಯಾಕೆಂದ್ರೆ ಭಗವಂತನಲ್ಲೇ ಕೇಳ್ತಕ್ಕಂಥದ್ದು, ನನ್ಗದು ಕೊಡು ಇದು ಕೊಡು ಅಂತ ಮಕ್ಳು ಅಪ್ಪ ಅಮ್ಮನಲ್ಲೇ ಕೇಳ್ತಕ್ಕಂಥದ್ದು. ಹಾಗಾಗಿ ನಮ್ಮನ್ನು ಸೃಷ್ಟಿ ಮಾಡಿರೋರು ದೇಹ ಅವ್ರದ್ದು, ಭೂಮಿ ಅವ್ರದ್ದು, ವಾಯು ಅವ್ರದ್ದು, ಗಾಳಿ ಬೆಳಕು ನೀರು, ಬದುಕ್ತಕ್ಕಂತಹ ಈ ವಿಚಾರಧಾರೆಗಳು ಪ್ರತಿಯೊಂದು ಕೂಡ ಅವ್ರದ್ದು. ಹಾಗಿದ್ದ ಮೇಲೆ ನಮಗೆ ಅಂತ ಒಂದು ಜೀವನ ಅಂತ ಕೊಟ್ಟಿದ್ದಾರೆ ಅಂದ್ರೆ ನಾವ್ಯಾಕೆ ಅವ್ರನ್ನ ಮತ್ತಷ್ಟು ಬೇಕು ಅಂತ ಕೇಳಬಾರ್ದು? ಕೇಳಿ. ಆ ರೀತಿಯಾಗಿ ನಿಮ್ಮ ಸ್ವಾರ್ಥ ಅಂತ ಇದ್ದಂತ ಪಕ್ಷದಲ್ಲಿ ಇನ್ನೊಬ್ಬರಿಗೆ ಹಾನಿ ಆಗುವಂತಿರ್ಬಾರ್ದು, ನಿಮ್ಮ ಇಷ್ಟಗಳು ನೆರವೇರ್ತಕ್ಕಂಥದ್ದಿರ್ಬೇಕು. ಒಂದೇ ಸಾರಿ 10 ಅವ್ರು ಹೇಳಿದ್ರು ಮಾಡ್ಕೋತೀವಿ, ನೆರವೇರ್ಸು ನೆರವೇರ್ಸು ನೆರವೇರ್ಸು, ಈ ರೀತಿಯಾಗಲ್ಲ. ನಾನು ಈ ವಿಷಯಗಳನ್ನು ಹೇಳಿದ್ದು ಅರ್ಥಸಹಿತ. ಅರ್ಥಸಹಿತ ಅಂದ್ರೆ ಏನು? ಆ ಸಮಯಕ್ಕೆ ನಿಮ್ಗೆ ವಿದ್ಯಾಭ್ಯಾಸ ಮಾಡ್ತಾ ಇರ್ತೇನೆ, ನನ್ನ ವಿದ್ಯಾಭ್ಯಾಸದಲ್ಲಿ ಏಳಿಗೆಯನ್ನು ಕೊಡು, ಅಥವಾ ನನಗೆ ಈ ಒಂದು ಸ್ಥಾನವನ್ನು ಕೊಡು, ಈ ತರ ನೀವು ಪ್ರಾರ್ಥನೆಯನ್ನು ಮಾಡ್ಕೊಂಡು ಶ್ರಮ ಕೂಡ ಪಡ್ಬೇಕು. ಈ ತರ ಪ್ರಾರ್ಥನೆಯಲ್ಲಿ ನಿಮ್ಮದೇ ಸ್ವಾರ್ಥ ಇದ್ರು ಯಾವ್ದು ಹಾನಿ ಇಲ್ಲ. ಇದೆಲ್ಲ ಏನಾಯ್ತು? ಭಗವಂತನಲ್ಲಿ ಪ್ರಾರ್ಥನೆ ಅಂತ ಆಗುತ್ತೆ. ಅದ್ರಲ್ಲಿ ನಿಮ್ ಸ್ವಾರ್ಥ ಇರುತ್ತೆ. ಏಕೆಂದ್ರೆ ಇಲ್ಲಿ ಭೂಮಿ ಮೇಲೆ ನಾವ್ ಏನ್ ಪಡ್ಕೊಂಡ್ರು, ಯಾವ್ದೇ ಡಾಕ್ಟರೇಟ್ ಪಡ್ಕೊಂಡ್ರು ಕೂಡ, ಯಾವ್ದೇ ಪದವಿ ಪಡ್ಕೊಂಡ್ರು ಕೂಡ, ಎಷ್ಟೇ ಎಷ್ಟೇ ಪ್ರಶಸ್ತಿಗಳು ಬಂದ್ರು ಕೂಡ ಇದೆಲ್ಲ ಯಾವ್ದು ಲೆಕ್ಕಕ್ಕೆ ಬರೋದಿಲ್ಲ.
ನೀವು ಎಷ್ಟೇ ಬೇಕಾದ್ರೂ ಪದವಿಗಳನ್ನು ಪಡ್ಕೋತಾರೆ, ಡಾಕ್ಟರೇಟ್ ಪಡ್ಕೋತಾರೆ, ದೇಹ ಇರುವವರೆಗೆ ಇದು ಅಷ್ಟೇ. ಅದು ದೇಹಕ್ಕೆ ಡಾಕ್ಟರೇಟ್ ಪಡ್ಕೊಂಡಿದ್ದಾರೆ, ಏನ್ ಮಾತನಾಡಕ್ಕೆ ಏನ್ ಬೇಕಾದ್ರೂ ಮಾತಾಡೋದ್ರಲ್ಲಿ ಏನಿದೆ ಮೌಲ್ಯ? ಯಾವಾಗ ನಿಮಗಾನಿಯಾಗದಂತೆ ನೀವು ಸದಾಕಾಲ ಸುರಕ್ಷಿತ ಮತ್ತು ಶಕ್ತಿಯುತ ಇರ್ತೀರೋ ಅದು ಡಾಕ್ಟರೇಟ್. ದೇಹದ ಜೊತೆಗೆ ಮಣ್ಣಾಗ್ತಕ್ಕಂಥದ್ದು, ದೇಹ ಇದ್ದಾಗಲೇ ವ್ಯಾಲ್ಯೂ ಇಲ್ಲವನ್ನ ಕಳ್ಕೊಳ್ತಕ್ಕಂಥದ್ದು ಅದು ಆಗೋದಿಲ್ಲ, ಅದ್ರ ಪ್ರಯೋಜನ ಇಲ್ಲ. ಅದರಿಂದಾಗಿ ಆದಾಗ್ಯೂ ಕೂಡ ನಿಮಗೆ ಇಚ್ಛೆ ಇದ್ರೆ ನನ್ಗೆ ಇಂಥದ್ರಲ್ಲಿ ಒಂದು ಮೊದಲನೇ ಸ್ಥಾನ ಕೊಡು ಹೇಳ್ಕೊಳ್ಳೋದ್ರಲ್ಲಿ ಎಲ್ಲ ಏನಿರುತ್ತೆ, ಮೊದಲೂ ಕೊನೆ ಅಂತ ಏನಿಲ್ಲ ಇಲ್ಲಿ. ಯಾರು ಮೊದಲು ಅಲ್ಲ, ಯಾರು ಕೊನೆನೂ ಅಲ್ಲ, ಎಲ್ಲ ಸಮ. ಭೂಮಂಡಲದ ಮೇಲೆ ಏನು ಜೀವನದ ಆಯ್ಕೆಗೆ ಸಂಬಂಧಪಟ್ಟಂತೆ ಇದ್ದೀವಿ. ಈಗ 15 ಜನ ಫುಟ್ಬಾಲ್ ಆಡ್ತಾ ಇರ್ತಾರೆ, 20 ಜನ ಫುಟ್ಬಾಲ್ ಆಡ್ತಾ ಇರ್ತಾರೆ ಅಂತ ಒಂದು ಗ್ರೌಂಡ್ ಅಲ್ಲಿ ಅಷ್ಟು ಜನ ಎಲ್ಲ ಕೂಡ ಪ್ಲೇಯರ್ ಒಂದೇ ಒಂದೇ ವಯಸ್ಸಿನವರು, ಒಂದೇ ಹೈಟು ಎತ್ತರ ಕೂಡ ಇರ್ತಾರೆ. ಹಾಗಾದ್ರೆ ಅದ್ರಲ್ಲಿ ಮೊದಲನೇವ್ರು ಯಾರು? ಮಧ್ಯದಲ್ಲಿ ಇರೋನ್ ಜಾಸ್ತಿ ಗೋಲ್ ಹೊಡೆದ್ರೆ ಏನ್ ಮಾಡ್ದ, ಆ ಟೈಮಲ್ಲಿ ಅವ್ನು ಶ್ರಮ ಪಟ್ಟಾನೆ. ಯಾಕೆಂದ್ರೆ ನಾಳೆ ಆಟ ಆದಾಗ ಇನ್ನೊಬ್ಬ ಶ್ರಮ ಪಡ್ಬೋದು, ಮೊದಲನೇದು ಉಳ್ಕೊಳ್ಳುತ್ತಾ ಆ ರೀತಿಯಾಗಿ ಉಳ್ಕೊಳ್ಳೋದು, ಅಥವಾ ಮೊದಲು ಕೊನೆ ಅಂತ ಇಲ್ಲ. ಆ ಸಮಯಕ್ಕೆ ಯಾವುದು ದೇಹ ಯಾವ ವಿಚಾರಗಳಲ್ಲಿ ಶ್ರಮಿಸಿದೆ, ಅದಕ್ಕೇನ್ ಸಮಾಧಾನ ಆಯ್ತು, ಇದರಿಂದ ಭೂಮಂಡಲಕ್ಕೆ ಬಂದು ಇಂಥ ಆಚರಣೆಯನ್ನ ಮಾಡ್ಕೊಂಡು ಅದಕ್ಕೇನ್ ಸಮಾಧಾನ ಆಯ್ತು, ಆ ಸಮಾಧಾನನೂ ಉಳಿಯೋದಿಲ್ಲ. ಇದೆಲ್ಲವೂ ಕೂಡ ಅಸ್ತಿತ್ವರಹಿತ ಕಾರ್ಯಗಳು. ಅದರಿಂದಾಗಿ ಮೊದಲು, ಅಂತಿಮ, ಪ್ರಥಮ, ಮಧ್ಯಮ, ನಾವೇ ಮುಂದು ನಾವೇ ಹೀಗೆ, ಆಹಾ, ಇದಕ್ಕೆ ಇದು ಅರ್ಥಹೀನತೆ. ಸರ್ವರು ಕೂಡ ಸಮಾನ ಆತ್ಮರೂಪದಲ್ಲಿ. ದೇಹದಲ್ಲಿ ಬದಲಾವಣೆ ಎಂಬತಕ್ಕಂಥದ್ದಾಗ್ತಾ ಇರತ್ತೆ. ಈ ಬದಲಾವಣೆ ಶಾಶ್ವತವಾದದ್ದಲ್ಲ, ತಾತ್ಕಾಲಿಕವಾದದ್ದು. ತಾತ್ಕಾಲಿಕವಾದಕ್ಕೆ ವ್ಯಾಲ್ಯೂ ಕಡಿಮೆ, ಶಾಶ್ವತವಾಗಿರತ್ತಕ್ಕೇನೆ ವ್ಯಾಲ್ಯೂ ಹೆಚ್ಚು. ಹಾಗಾಗಿ ನಂಬರ್ 1 ಅಂದ್ರೆ ಅದು ಆತ್ಮಸ್ವರೂಪ, ಎಲ್ಲ ಸಮ. ಕರ್ಮಫಲಗಳಲ್ಲಿ ವಿಶೇಷವಾದಂಥ ಬದಲಾವಣೆ. ಅದರಿಂದಾಗಿ ಏನಾಗುತ್ತೆ, ಕರ್ಮಫಲಗಳು ಕೂಡ ಕಳೀತಾವೆ. ಕುಕರ್ಮ ಆದ್ರೂ ಕಳೀತಾವೆ, ಸುಕರ್ಮ ಆದ್ರೂ ಕೂಡ ಹಾಗೆ ಉಳಿದ್ರೆ ಕಳೀತಾವೆ. ತಾತ್ಕಾಲಿಕಕ್ಕೆ ಆಯಸ್ಸಿಲ್ಲ ಜಾಸ್ತಿ ಆದಂಥದ್ದು, ದೀರ್ಘಕಾಲ ಇಲ್ಲ, ಆತ್ಮ ದೀರ್ಘಕಾಲ. ಅದರಿಂದಾಗಿ ಆತ್ಮಗಳೆಲ್ಲವೂ ಕೂಡ ಸಮ. ಈ ವಿಷಯವನ್ನ ಇಲ್ಲಿ ಗಮನವನ್ನ ಇಟ್ಕೊಂಡು ನಿಮ್ಮ ಇಷ್ಟಾರ್ಥಗಳ ನೆರವೇರಿಕೆಗೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಏನಿದೆ, ಅದರಲ್ಲಿ ನಿಮ್ಮ ಸ್ವಾರ್ಥ ಇದ್ದಂತಹ ಪಕ್ಷದಲ್ಲೂ ಕೂಡ ಅದು ಬೇರೆಯವರಿಗೆ ಹಾನಿಯನ್ನ ಉಂಟು ಮಾಡದೇ ಇದ್ರೆ, ಪ್ರತ್ಯಕ್ಷ ಪರೋಕ್ಷವಾಗಿ, ಸಮೂಹಕ್ಕಾಗಿರ್ಬೋದು, ಒಬ್ರಿಗಾಗಿರ್ಬೋದು, ಹಲವರಿಗಾಗಿರ್ಬೋದು, ಯಾರಿಗೆ ಆಗಿರ್ಬೋದು, ಹಾನಿಯನ್ನ ಉಂಟು ಮಾಡದೇ ಇದ್ದರೆ ಅಂತಹ ನಿಮ್ಮ ಸಂಕಲ್ಪಗಳೆಲ್ಲವೂ ಕೂಡ ಸರಿಯಾದದ್ದೇ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಠಮಂತ್ರದ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡಬಹುದು. ಇದನ್ನು ಸ್ಮೆಲ್ದುಗಳು ಮಾರ್ಕೆಟ್ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ಹೊರಗಡೆ ಕೈಗಳು ಇತ್ಯಾದಿ ಅನುಕೂಲಗಳು ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ. ದೇಹ ಪ್ರತ್ಯೇಕ, ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ. ದೇಹ ಪ್ರತ್ಯೇಕ, ತಲೆ ಪ್ರತ್ಯೇಕ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ, ಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ, ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.